ಗೋವಾದಲ್ಲಿ ಕನ್ನಡಿಗರು ನೆಲೆಸಿರುವ ಜೋಪಡಿ ಮತ್ತು ಸ್ಲಂ ಏರಿಯಾಗಳಿಗೆ ತೆರಳಿ ಪ್ರಸಕ್ತ ಲೋಕಸಭಾ ಚುನಾವಣೆಯ ಬಗ್ಗೆ ಆ ಕನ್ನಡಿಗರಲ್ಲಿ ಅರಿವು ಮೂಡಿಸುವುದು ಮತ್ತು ಪ್ರಧಾನಿ ನರೇಂದ್ರ ಮೋದಿಯವರ ವಿವಿಧ ಯೋಜನೆಗಳ ಕುರಿತು, ಚುನಾವಣಾ ಪ್ರಣಾಳಿಕೆಯ ಕುರಿತು ಕನ್ನಡಿಗ ಮತದಾರರಲ್ಲಿ ಮಾಹಿತಿ ನೀಡುವ ನಿಟ್ಟಿನಲ್ಲಿ ಬಿಜೆಪಿ ನಾಯಕರು ನಮ್ಮನ್ನು ದೆಹಲಿಯಿಂದ ವಿಶೇಷ ಸಮಿತಿಗೆ ಆಯ್ಕೆ ಮಾಡಿದ್ದಾರೆ ಎಂದು Goa B J P Karnataka cell convener Murali Mohan Shetty ಮಾಹಿತಿ ನೀಡಿದರು. ಪಣಜಿಯಲ್ಲಿ ಬಿಜೆಪಿ ಗೋವಾ karnataka ಸೆಲ್ನ ವತಿಯಿಂದ ಸಮಿತಿಯ ವಿಶೇಷ ಸಭೆಯಲ್ಲಿ ಉಪಸ್ಥಿತರಿದ್ದು ಅವರು ಮಾತನಾಡುತ್ತಿದ್ದರು. ಗೋವಾದಲ್ಲಿರುವ ಕನ್ನಡಿಗರಲ್ಲಿ ಜಾಗೃತಿ ಮೂಡಿಸಿ ಬಿಜೆಪಿಗೆ ಹೆಚ್ಚು ಮತ ಲಭಿಸುವಂತೆ ಮಾಡುವುದು ನಮ್ಮ ಕೆಲಸ. ಮೋದಿ ಸರ್ಕಾರದ ಯೋಜನೆಗಳು ಜನರಿಗೆ ತಲುಪಿತ್ತೆ. ಪ್ರಸಕ್ತ ಚುನಾವಣೆಯ ನಂತರ ಮೋದಿ ನೇತೃತ್ವದ ಸರ್ಕಾರದ ಯೋಜನೆಗಳು ಈ ಕುರಿತು ಕನ್ನಡಿಗರಿಗೆ ಮಾಹಿತಿ ನೀಡುವುದು ನಮ್ಮ ಕೆಲಸವಾಗಿದೆ. ಈ ನಿಟ್ಟಿನಲ್ಲಿ ಗೋವಾ ಬಿಜೆಪಿ karnataka ಸೆಲ್ ಕಾರ್ಯನಿರ್ವಹಿಸಲಿದೆ. ಕಾಂಗ್ರೆಸ್ ಸರ್ಕಾರದ ಅಧಿಕಾರ ಅವಧಿಯಲ್ಲಿ ಯೋಜನೆಗಳ ಹಣ ಜನತೆಗೆ ತಲುಪುತ್ತಿರಲಿಲ್ಲ, ಬದಲಾಗಿ ಕಾಂಗ್ರೆಸ್ನವರ ಬಾಯಿಗೆ ಹೋಗುತ್ತಿತ್ತು. ಈ ಎಲ್ಲ ಮಾಹಿತಿಯನ್ನು ಕನ್ನಡಿಗ ಮತದಾರರ ಬಳಿ ತಲುಪಿಸಲಿದ್ದೇವೆ ಎಂದು ಮುರಳಿ ಮೋಹನ್ ಶೆಟ್ಟಿ ಹೇಳಿದ್ರು. ಗೋವಾದ ಮೂಲೆ ಮೂಲೆಯಲ್ಲಿರುವ ಕನ್ನಡಿಗ ಮತದಾರರನ್ನು ನಾವು ನಮ್ಮ ರಾಜ್ಯ ಬಿಜೆಪಿ ನಾಯಕರೊಂದಿಗೆ ತೆರಳಿ ಕನ್ನಡಿಗರನ್ನು ಒಗ್ಗೂಡಿಸಿ ಸಭೆ ನಡೆಸಿ ಪ್ರಸಕ್ತ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ಮತ ನೀಡುವಂತೆ ಜನರಲ್ಲಿ ಮನವಿ ಮಾಡಲಿದ್ದೇವೆ. ಈ ಎಲ್ಲ ವಿಷಯಗಳ ಕುರಿತು ಸವಿಸ್ತಾರ ಚರ್ಚೆ ನಡೆಸಲು ಈ ವಿಶೇಷ ಸಭೆ ನಡೆಸಲಾಯಿತು ಎಂದು Goa B J P Karnataka cell convener Murali Mohan Shetty ನುಡಿದ್ರು.
ಈಗ ನಮ್ಮ ದಿಲ್ಲಿಯಿಂದ ನಮಗೊಂದು ನಮ್ಮನ್ನ ಕಮಿಟಿಲಿ ಹಾಕಿದ್ದಾರೆ. ಪ್ಲಸ್ ನಮ್ಮ ಗೋವಾದ ಪ್ರದೇಶ ಅಧ್ಯಕ್ಷರು ಮತ್ತು ನಮ್ಮ ರಾಜ್ಯಸಭಾ ಅಧ್ಯಕ್ಷರಾದಂಥ ಸದಾನಂದ ತನಾಡೆ ಅವರು ನಮ್ಮನ್ನ ಮೀಟಿಂಗ್ ಕರೆದು ನಮ್ಮನ್ನ ನಾಲ್ಕು ಜನ ಕನ್ನಡದವ್ರನ್ನ ಇದು ಇದಕ್ಕೆ ಸಮಿತಿಗೆ ಹಾಕಿದ್ದಾರೆ. ಇದರಲ್ಲಿ ಈ ಜೋ ನಮ್ಮ ಪಕ್ಷಕ್ಕೆ ಬರುವಾಗೆ ನಮ್ಮ ಪಕ್ಷಕ್ಕೆ ಬಂದು ನಮ್ಮಲ್ಲಿ ಹೆಚ್ಚಿಗೆ ವೋಟಿಂಗ್ ಆಗಿ ಈ ಸಲ ನಮ್ಮೊಂದು ಸ್ಲೋಗನ್, ಈಗೊಂದು ಹೊಸ ಸ್ಲೋಗನ್ ನಮ್ಮ ಮೋದಿಜಿಯವರು ನಮಗೆ ಹೇಳ್ಕೊಟ್ಟಿದ್ದಾರೆ, ಅಬ್ಕಿ ಬಾರ್ ಚಾರ್ ಸೋ ಬಾರ್ ಅಂತೇಳಿ. ನಾವು ಟ್ರೈ ಮಾಡ್ತಾ ನಮ್ಗೆ ಈ ಸಲ ಹೆಚ್ಚಿಂದ ಹೆಚ್ಚು ಇರಲಿಲ್ಲ. ಯಾರ ಗೌರ್ಮೆಂಟಲ್ಲಿ ಅದು ಪಕ್ಷದಲ್ಲಿ ಇದ್ದು ಅವ್ರ ಬಾಯಿಗೆ ಹೋಗ್ತಿತ್ತು, ಪಾಪದವ್ರಿಗೆ ಕೈಗೆ ಬರ್ತಿರ್ಲಿಲ್ಲ. ಅದ್ರ ಬಗ್ಗೆ ನಾವು ಎಲ್ಲಾ ಸ್ಲಮ್ ಏರಿಯಾದಲ್ಲಿ.
ಈ ಸಭೆಯಲ್ಲಿ ಬಿಜೆಪಿ ಸೆಲ್ ದಕ್ಷಿಣ ಗೋವಾ ಕಾರ್ಯದರ್ಶಿ ರಾಜೇಶ್ ಶೆಟ್ಟಿ, ರಾಘವ ಶೆಟ್ಟಿ, ಅರುಣ್ ಕುಮಾರ್, ಶಿವಾನಂದ್ ಬಿಂಗಿ ಸೇರಿದಂತೆ ಬಿಜೆಪಿ karnataka ಸೆಲ್ ಪದಾಧಿಕಾರಿಗಳು ಉಪಸ್ಥಿತರಿದ್ದು ಚರ್ಚೆ ನಡೆಸಿದರು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.